ಯಜಮಾನ್ರೆ, ಇವಾಗ ನಾನು ಭಾಳ ಜನ ರೈತರು ನೋಡ್ಕೊಂಬಂದೆ. ಇವಾಗ ಎಲ್ಲರೂ ಎಂಟಡಿ ಎಂಟಡಿ ದಾಯಿ ಸೆಂಟ್ರಲ್ ಹಾಕಿದ್ದಾರೆ.
ಹೌದು
ನೀವು ಹೇಗನಕ್ಕೆ ಈ ಥರ ಹಾಕಿದಿರಲ್ಲ?
ಹೌದು ಹೌದು. ನಾವು ಹತ್ರಕ್ಕೆ ಹಾಕಿದ್ರಿ ಎರಡು ಕಡೆನೂ ಬೇಸಾಯ ಮಾಡೋಕ್ಕಾಗುತ್ತೆ.
ಹಾಂ ಹಾಂ
ದೂರ ಇದ್ದಾಗ ಏನಾಗ್ತತೆ, ಅಲ್ಲಿ ಬಂದಾಗ ಟ್ಯಾಕ್ಟ್ರಿ ಬರಲ್ಲ.
ಹಾಂ
ಎರಡು ಕಡೆ ಬೇಸಾಯ ಮಾಡೋಕೆ ಅನುಕೂಲ ಆಗ್ತತೆ ಅಂತೇಳಿ ಹತ್ರಕ್ಕೆ ಹಾಕಿದ್ವಿ.
ಹ್ಞೂ
ಆದ್ರೂ ಹತ್ರಕ್ಕಿದ್ರೂ ಅಡಿಕೆ ಗಿಡಕ್ಕೆ ತಂಪೂ ಆಗುತ್ತೆ, ಇದು ಬಿಸಿಲೂ ತಗಲಲ್ಲ ಅನ್ನೋ ಉದ್ದೇಶಕ್ಕೆ ಹಾಕಿದ್ವಿ.
ಹ್ಞೂ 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 ನೋಡ್ರಿ ರ- ನೋಡ್ರಿ ಸ್ನೇಹಿತರೆ, ಈ ರೈತರು ಏನು ಮಾಡಿದಾರೆ ಅಂದ್ರೆ ನೋಡಿ, ಅಡಿಕೆ ಗಿಡಕ್ಕೆ ಅಡಿಕೆ ಗಿಡನೂ ಬರುತ್ತೆ, ಆದಾಯಕ್ಕೆ ಆದಾಯನೂ ಬರುತ್ತೆ. ನೋಡಿ ಯಾವ ಥರ ಬೆನಿಫಿಟ್ ಮಾಡ್ಕೊಳ್ತಾರೆ ಅಂತ ರೈತರು.
ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಸಗಸೆ ಸೊಪ್ಪಿನ ಬಗ್ಗೆ ಮಾಹಿತಿ ತಿಳಿಸೋಣ ಬನ್ನಿ. ಸಗಸೆ ಸೊಪ್ಪನ್ನು ಏನಕ್ಕೆ ಬಳಸ್ತಾರೆ ಮತ್ತೆ ಯಾವ ಅದರಿಂದ ಹಾಕೋದ್ರಿಂದ ಅನುಕೂಲ ಏನಾಗುತ್ತೆ, ಅವ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ರೈತರು ಅದನ್ನ ಹಾಕೋದ್ರಿಂದ ಅಡಿಕೆ ಗಿಡಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನೇ ಗೊಬ್ಬರ ಆಗುತ್ತಾ, ಇದನ್ನ ಯಾವ ತರ ಇದಕ್ಕೆ ಆದಾಯ ಬರುತ್ತೆ, ಇದರಿಂದ ಎಷ್ಟು ಆದಾಯ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸಕ್ಸೆ ಗಿಡದಿಂದ ಅಡಿಕೆ ಗಿಡಕ್ಕೆ ಆಗುವ ಅನುಕೂಲಗಳು ಮತ್ತೆ ಆ ಸಕ್ಸೆ ಗಿಡದಿಂದ ಬರುವ ಆದಾಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಯಜಮಾನ್ರೆ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ತೆ. ನನ್ನ ಹೆಸರು ಎಚ್ ಟಿ ಮಹಾಂತೇಶ್, ಅರ್ತಿಕೋಟೆ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹ್ಮ್ ನೀವು ಎಷ್ಟು ವರ್ಷದಿಂದ ಸಕ್ಸೆ ಕೃಷಿಯನ್ನು ಮಾಡ್ತಾ ಇದ್ದೀರಾ?
ಈ ವರ ಒಂದು ವರ್ಷದಿಂದ ಮಾಡ್ತಿದ್ದೀವಿ.
ಹ್ಮ್ ಈಗ ನೀವು ಎಷ್ಟು ಎಕರೆಯಲ್ಲಿ ಇದನ್ನ ಸೊಸೆ ಹಾಕಿದ್ರ?
ಸೊಸೆ ಮೂರ ಎರಡೂವರೆ ಎಕರೆಗಿದೆ ಸೊಸೆ.
ಎರಡೂವರೆ ಎಕರೆಯಲ್ಲಿ.
ಹ್ಮ್
ಇದನ್ನ ಹಾಕೋದ್ರಿಂದ ಅಡಿಕೆ ಗಿಡಕ್ಕೆ ಏನ್ ಅನುಕೂಲ ಆಗುತ್ತೆ ಯಜಮಾನ್ರೆ?
ಅಡಿಕೆ ಗಿಡಕ್ಕೆ ನೆರಳಾಗುತ್ತೆ.
ಓಕೆ. ಹ್ಮ್
ಬೀಜ ತಂದು ನಾಟಿ ಮಾಡಿ ಐದು ತಿಂಗಳಿಗೆ ಫಸಲಿಗೆ ಬರುತ್ತೆ.
ಹಾ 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 ಹ್ಮ್
ಫಸಲಿಗೆ ಬಂದಿದ್ದು ನಾವೇನ್ ಮಾಡ್ತೀವಿ, ಕುರಿಯರಿಗೆ ಕೊಡ್ತೀವಿ, ಮರಿಯರಿಗೆ.
ಹಾ ಹಾ ಹಾ
ಮರಿಯರಿಗೆ ಕೊಟ್ಟರೆ ಅವರು ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಸರಿ ಸರಿ.
ಈ ಬೇಸಿಗೆ ಟೈಮ್ನಾಗೆ ಅಡಿಕೆ ಗಿಡಕ್ಕೆ ನೆರಳಾಗುತ್ತೆ.
ಈರುಳ್ಳಿ ಹಾ
ಆಮೇಲೆ ಎರಡು ಮೂರು ತಿಂಗಳಿಗೆ ಒಂದ್ಸಲ ಕಟಾವಿಗೆ ಬರ್ತಿದೆ.
ಕಟಾವು ಬರುತ್ತೆ. ಸರಿ.
ಇದರಿಂದ ನಮಗೆ ಆದಾಯನೂ ಇದೆ.
ಹ್ಮ್ ಹ್ಮ್ ಯಜಮಾನ್ರೆ, ಇದು ನೀವು ಇದು ಬೀಜ ಎಲ್ಲಿಂದ ತರ್ತೀರಾ ಏನು?
ನಾವು ಅಂಗಡಿಯಿಂದ ತರ್ತೀವಿ.
ಹಾ ಹಾ ಈಗ ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಯಜಮಾನ್ರೆ?
ಒಂದು ಕೆಜಿ ಬೇಕಾಗ್ತತೆ.
ಒಂದ್ ಕೆಜಿ ಬೇಕು. ಒಂದ್ ಕೆಜಿ ತಂದ್ರೆ ಒಂದ್ ಎಕರೆಗೆ ಆಗುತ್ತೆ.
ಒಂದ್ ಎಕರೆಗೆ ಒಂದು ಹೆಚ್ಚಾಗ್ತತೆ, ಇರ್ಲಿ ಒಂದು ಕೆಜಿ ಅವರೇಜ್.
ಯಜಮಾನ್ರೆ, ಇದನ್ನ ಯಾವ ಅಂತರದಿಂದ ನೆಡ್ಬೇಕು ಯಜಮಾನ್ರೆ? ಎಷ್ಟು ಅಂತರ ಇರ್ಬೇಕು ಗಿಡದಿಂದ ಗಿಡಕ್ಕೆ?
ಗಿಡದಿದ್ದ ಗಿಡದಿದ್ದ ಒಂದೊಂದು ಅಡಿ ದೂರ ಇರ್ಬೇಕು ಬೀಜ.
ಅಂದ್ರೆ ಈಗ ನಿಮ್ದು ಗಿಡದಿಂದ ಗಿಡಕ್ಕೆ ಎಷ್ಟಿದೆ? ಅಡಿಕೆ ಗಿಡದಿಂದ ಗಿಡಕ್ಕೆ ನಾಲ್ಕು.
ಗಿಡಕ್ಕೆ ನಾಲ್ಕಿದೆ,
ಹಾ ಹಾ
ಗಿಡದಿದ್ದ ಗಿಡಕ್ಕೆ ನಾಲ್ಕಿದೆ.
ಹಾ ಆ, ಒಂದೊಂದು ಸಸಿ ಎಷ್ಟೆಷ್ಟು ಬೀಜಕ್ಕೆ ನೆಡ್ತೀರಾ? ಅಂದ್ರೆ ಎಷ್ಟು ಅದು?
ಗಿಡದಿದ್ದ ಗಿಡಕ್ಕೆ ಅಡಿಗೊಂದು ಅಡಿಗೊಂದು
ಹಾ, ಅಡಿಗೆ ಒಂದೇ. ಹ್ಮ್ ಹ್ಮ್ ಯಜಮಾನ್ರೆ, ಇದಕ್ಕೆ ಇದರಿಂದ ಎಷ್ಟು ಆದಾಯ ಬರ್ಬೋದು?
ಒಂದು ಎಕರೆಗೆ ಮೂವತ್ತು ನಲವತ್ತು ಸಾವಿರ ಲಾಭ ಬರುತ್ತೆ.
ಹ್ಮ್
ಮೂವತ್ತರಿಂದ ನಲವತ್ತು ಸಾವಿರ ಒಂದ್ ಎಕರೆಗೆ.
ಒಂದೇ.
ಈಗ ಎರಡು ಎಕರೆ ಇದ್ದ ಒಂದ್ ಅರವತ್ತು ಸಾವಿರ ಲಾಭ ಬರುತ್ತೆ ಒಂದು ಬೆಳೆಗೆ.
ಹಾ ಹ್ಮ್ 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 ಒಂದು ಬೆಳೆಗೆ. ಈಗ ಇದು ಎಷ್ಟು ಕಟಾವಾಗಿದೆ ಯಜಮಾನ್ರೆ?
ಈಗ ಎರಡು ಮೂರನೇ ಕಟಾವು ಇದು. ವಾಲೆ ಫಸ್ಟ್ನೇ ಕಟಾವು ಆಯ್ತು.
ಹಾ
ಅದು ಒಂದು ಸಾಲು ಒಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಸಾಲು ಕೊಟ್ಟಿದ್ವಿ.
ಹಾ ಹಾ
ಎರಡನೇ ಕಟಾವು ಸಾವಿರದ ನಾನ್ನೂರು ರೂಪಾಯಿ.
ಓಕೆ.
ಈಗ ಮೂರನೇ ಕಟಾವಿಗೆ ಬಂದಿದೆ.
ಹ್ಮ್ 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 ಯಜಮಾನ್ರೆ, ಈಗ ನೀವು ಬೀಜ ಹಾಕ್ತಿರಲ್ಲ, ಬೀಜ ಹಾಕಿ ಎಷ್ಟನೇ ದಿನಕ್ಕೆ ಇದು ಕಟಾವಿ ಬರುತ್ತೆ?
ಐದು ತಿಂಗಳು ಬೇಕು.
ಐದು ತಿಂಗಳು.
ನಾಟಿ ಮಾಡಿ ಐದು ತಿಂಗಳಿಗೆ ಕಟಾವಿಗೆ ಬರುತ್ತೆ.
ಈಗ ಒಂದ್ಸರಿ ಕಟಾವ್ ಆದ್ಮೇಲೆ ಅಲ್ಲಿಂದ ಮತ್ತೆ ಎಷ್ಟು ದಿನ ಬೇಕು ಇನ್ನೊಂದು ಕಟಾವಿಗೆ?
ಮೂರು ತಿಂಗಳು, ಮೂರು ತಿಂಗಳು ಬೇಕು.
ಹಾ, ಮೂರ್ ತಿಂಗಳು ಬೇಕು.
ಹ್ಮ್
ವರ್ಷಕ್ಕೆ ಎರಡ್ ಕ ಎರಡರಿಂದ ಮೂರ್ ಕಟಾವ್ ತೆಗಿ.
ಮೂರ್ ಕಟಾವ್, ವರ್ಷಕ್ಕೆ ಮೂರ್ ಕಟಾವ್ ಆಗುತ್ತೆ.
ಯಜಮಾನ್ರೆ, ಇನ್ನ ಯಾವ ತಿಂಗಳಲ್ಲಿ ನಾಟಿ ಮಾಡಿದ್ರೆ ಸೂಕ್ತ?
ಭರಣಿ ಮಳೆಗೆ ನಾಟಿ ಮಾಡಿದರೆ ಭಾರಿ ಸೂಕ್ತವಾಗಿರ್ತದೆ.
ಯಜಮಾನ್ರೆ, ಇದು ಬೀಜ ಹಾಕಿದ್ರೆ ಚೆನ್ನಾಗಿ ಇನ್ನು ಕಡ್ಡಿನೇ ತಂದು ಹಾಕ್ಬೇಕು?
ಇಲ್ಲ, ಬೀಜ ಅದು ಕಡ್ಡಿ ಇಲ್ಲ, ಬೀಜನೇ.
ಬೀಜನ. ಹಾ ಹಾ ಹಾ. ಯಜಮಾನ್ರೆ, ಇದು ಈಗ ನೀವು ಇದು ಕಡ್ಡೆ ಇದು ಮರ ಇದೆಯಲ್ಲ, ಇದ್ರಲ್ಲಿ ನೀವು ಬೀಜ ನೀವೇ ಹೆಂಗ್ ಆಯ್ಕೆ ಮಾಡ್ಕೊಳ್ತೀರಾ? ಹೆಂಗೆ ಎಷ್ಟು ವರ್ಷ ಆಗ್ಬೇಕದು
ಆ ಎರಡೂವರೆ ವರ್ಷದ ಮೇಲೆ ಆಗ್ಬೇಕು ಆಯ್ಕೆ ಮಾಡ್ಕೋಬೇಕು ಅಂದ್ರೆ, ಬೀಜ ತೆಗಿಬೇಕು ಅಂದ್ರೆ ನಾವು ಏನ್ ಬೀಜಕ್ ಬಿಟ್ಕೊಂಬಲ್ಲ, ಅದರಿಂದ ಮೇಕೆ, ಕುರಿ, ಹಸು, ನಾ ಸಿಂಧಿ ಹಸುವಿಗೆ ಒಳ್ಳೆ ಆಹಾರ.
ಬೀಜ ತೆಗಿಬೇಕು ಅಂತಂದ್ರೆ? ಸರಿ. ಹ್ಮ್ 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 ಇದು ಹಾ ಜಾಸ್ತಿ ಇದನ್ನ ಇವಾಗ ರೈತರೆಲ್ಲ ಕುರಿಗೆ ಮತ್ತೆ ಆಡುಗಳಿಗೆ ಮೇಕೆಗಳಿಗೆ ಬಳಸ್ತಾ ಇದಾರಲ್ಲ.
ಹೌದೌದೌದೌದು. ಹೆಚ್ಚಾದ್ ಏನಾಗ್ತತೆ, ದನ ಇರೋರು ದನಿ ತಗೊಂಡು ಹೋಗ್ತಾರೆ.
ಹ್ಮ್ ದನಿ ತಗೊಂಡ್ ಹ್ಮ್ ಹ್ಮ್ ಯಜಮಾನ್ರೆ, ಇದು ಜಾಸ್ತಿ ಜನ ಈಗ ನೀವು ಇಲ್ಲಿ ಗಿಡ ಬಡ್ಡಿಗೆ ಹಾಕಿದ್ರಲ್ಲ, ಈಗ ಈ ಗಿಡಕ್ಕೇನು ಬೇರ್ಗಳು ಹೋಗಿ ಆತರ ಏನೋ ಸಮಸ್ಯೆ ಆಗುತ್ತೆ?
ಹೌದು. ಇಲ್ಲ, ಇದಕ್ಕೆ ಆ ಬೇರಿನ ಸಮಸ್ಯೆನೇ ಬರಲ್ಲ. ಒಂದು ಮೊಳಗದ್ದಷ್ಟೇ ಇದ್ರಿಗೆ ಬೇರೆ ಇರೋದು, ಇದು ಹೋಗಲ್ಲ.
ಬೇರೆ. ಹಾ ಹಾ
ಯಾವ್ದು ಬೇರೆ, ಅದು ತುಂತುರು ಬೇರು ಅಲ್ಲ, ಒಂದೇ ತಾಯಿ ಬೇರು.
ಹಾ ಹಾ
ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಮೂರು ಬೇರೆ ಇರ್ತಾವ ಅಷ್ಟೇನೆ, ನಾಲ್ಕು ಬೇರೆ ಇರುತ್ತೆ ಅಷ್ಟೇನೆ.
ಹಾ ಹಾ.
ಇದು
ಇನ್ನು ತೆಗಿಬೇಕಾದ್ರೆ ಏನಾದ್ರು ಅಡಿಕೆ ಗಿಡಕ್ಕೆ ಏನಾದ್ರು ಸಮಸ್ಯೆ ಆಗ್ಬೋದಾ?
ಸಮಸ್ಯೆನೇ ಇಲ್ಲ ಅಡಿಕೆ ಗಿಡಕ್ಕೆ.
ಹ್ಮ್ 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 ಇದು ಎಷ್ಟು ವರ್ಷ ಬಾಳ್ಕೆ ಬರುತ್ತೆ ಯಜಮಾನ್ರೆ? ಇದು ಒಂದು
ನಾವ್ ಒಂದ್ ಐದು ವರ್ಷ ಬಾಳಿಕೆ ಬರುತ್ತೆ ಸೊಸಿ.
ನೀವು ಎಷ್ಟು ವರ್ಷ ಬಿಟ್ಕೊಂತೀರಾ?
ಏ ಇನ್ನೇನೇನು ಒಂದ ಎಂಟು ತಿಂಗಳು
ಹ್ಮ್
ಮುಂಗಾರು ಮಳೆ, ಮೇ ತಿಂಗಳಿಗೆ ಜೂನ್ ತಿಂಗಳ ತೆಗೆದು ಬಿಡ್ತೀವಿ.
ಹಾ ಏನ್ ತೆಗಿತೀರಾ?
ಹ್ಮ್
ಹ್ಮ್ ಹ್ಮ್ ಹ್ಮ್ ಇದು ಬಿಟ್ಕೊಂಡ್ರೆ ಏನಾದ್ರು ಸಮಸ್ಯೆ ಆಗ್ಬೋದಾ?
ಬಿಟ್ಕೊಂಡ್ರೆ ಏನ್ ಸಮಸ್ಯೆ ಆಗಲ್ಲ.
ಹಾ ಹಾ
ಗಿಡ ಹತ್ರ ಇರೋದ್ರಿಂದ ಸ್ವಲ್ಪ ಗಿಡ ಕುಂಚಿತ ಆಗುತ್ತೆ ಅಡಿಕೆ ಗಿಡ, ಅದರಿಂದ ತೆಗೆಯಲೇಬೇಕು.
ಹಾ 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 ಹಾ. ಯಜಮಾನ್ರೆ, ಇನ್ನು ನಾನು ಜಾಸ್ತಿ ರೈತರು ಹೇಳ್ತಿರ್ತಾರೆ ಇದು ಗೊಬ್ಬರಕ್ಕೂ ಬಳಸ್ತಾರೆ ಅಂತ, ಗೊಬ್ಬರಕ್ಕೆ ಬಳಸ್ಬೋದಾ ಇದನ್ನ? ಇದರಿಂದ ಗೊಬ್ಬರನು ಬರುತ್ತಾ?
ಗೊಬ್ಬರ ಬರುತ್ತೆ ಅನ್ನೋದಕ್ಕಿಂತ ಬರುತ್ತೆ, ಹಸಿರೆಲೆ ಗೊಬ್ಬರ ಮಾಡಬಹುದು.
ಸರಿ.
ಆದ್ರೂ ಈಗ ಕುರಿ
ಹ್ಮ್
ಆಡುಗಳಿಗೆ ಬೇಡಿಕೆ ಇರೋದ್ರಿಂದ ಇದು
ಹ್ಮ್ ಹ್ಮ್ ಇದರಿಂದ ಈಗ ಆದಾಯ ಬರುತ್ತೆ ಅಂದ್ರೆ ನಾವು ತೆಗೆದು ಮಾರೋದ್ರಿಂದ ಅನುಕೂಲ ಆಗುತ್ತೆ ಅಂತ ನೀವ್ ಹೇಳ್ತಾ ಇದೀರ.
ಅನುಕೂಲ ಆಗುತ್ತೆ. ಹೌದು.
ಈಗ ಇದನ್ನ ಗೊಬ್ಬರ ಇದಕ್ಕೆ ಯಾವ ಯಾವ ತರ ಗೊಬ್ಬರ ಹಾಕ್ತಾ ಹೋಗ್ಬೇಕು ಯಜಮಾನ್ರೆ?
ಇಲ್ಲ, ಯಾವ ಗೊಬ್ಬರನೂ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ದನಿನ ಗೊಬ್ಬರನೇ ಹಾಕೋದು ಇಲ್ಲ, ಗೌರ್ಮೆಂಟ್ ಗೊಬ್ಬರನೂ ಹಾಕಲ್ಲ. ಏನದು ಭೂಮಿ ಫಲವತ್ತದ ಮೇಲೆ ಬೆಳೀತತೆ,
ಈಗ ನೀವು ಬೀಜ ಹಾಕಿದ್ರೆ ಅಂದ್ರೆ ಮುಗೀತು, ನೀರು ಆಟೋಮೆಟಿಕ್ ಹೋಗ್ತಾ ಇರುತ್ತೆ.
ಮುಗೀತು. ಹಾ, ಆ ಡ್ರಿಪ್ಪಿಗೆ ಹೋಗ್ತಿರ್ತತಲ್ಲ, ಅದೇ ನೀರೇ, ಬೇರೆ ನೀರೇನು ಬೇಕಿಲ್ಲ ಇದಕ್ಕೆ.
ಹಾ ಇದಕ್ಕೇನೋ ರೋಗ ಈಗ ಏನೋ ಬರುತ್ತೆ?
ರೋಗ ಬರ್ತತಿ, ಏನಾಗ್ತತೆ, ಜೋನಿ ಬರುತ್ತೆ ಅಷ್ಟೇನೆ.
ಹಾ, ಜೋನಿ ಅಂದ್ರೆ ಹಣ್ಣತ್ತಿರುತ್ತಲ್ಲ?
ಇಲ್ಲ ಇಲ್ಲ ಇಲ್ಲ, ಜೋನಿ ಜೋನಿ.
ಹಾ ಹಾ ಇದೆಲ್ಲ ಹಾ
ಈ ಇದು ಹಣ್ಣತ್ತಿದ್ದು ಇದು ಉದುರುತ್ತೆ ಅಷ್ಟೇನೆ.
ಹಾ ಗೊಬ್ಬರ ಹಾಕ್ಬೋದು.
ಇದಿದ್ರೆ ಏನನ್ ಗೊಬ್ಬರ ಆಗುತ್ತೆ ಅಷ್ಟೇನೆ.
ಹಾ ಹಾ ಹಾ
ಈ ಸುಳಿಗೆ ಜೋನಿ ಬರ್ತತೆ, ಕರೆ ಜೋನಿ, ಹಸಿರು ಜೋನಿ ಕರೆ ಜೋನಿ ಬರ್ತತೆ.
ಹಾ ಹಾ ನೀವು ಒಂದ್ಸರಿ ಸ್ಪ್ರೇ ಮಾಡಿದ್ರಾ?
ಒಂದ್ಸಲ ಸ್ಪ್ರೇ ಮಾಡಿಬಿಟ್ರೆ ಹೋಗ್ಬಿಡುತ್ತೆ,
ಹಾ ಹ್ಮ್ ಅಂದ್ರೆ ನೀವು ಇದನ್ನ ಒಂದ್ಸರಿ ಸ್ಪ್ರೇ ಮಾಡಿದ್ರೆ ಸರಿ ಆಗುತ್ತೆ, ರೋಗ ಎಲ್ಲ ಹೋಗುತ್ತೆ.
ಸರಿ ಹೋಗ್ಬಿಡುತ್ತೆ, ರೋಗ ಎಲ್ಲ ಹೋಗ್ಬಿಡುತ್ತೆ.
ಹಾ ಯಜಮಾನ್ರೆ, ಇದು ನೀವು ತೆಗಿತೀರಲ್ವಾ, ತೆಗ್ದಾದ್ಮೇಲೆ ಇದನ್ನೇನಾರ ಹೊರಗಡೆ ಹಾಕೋದು ಆತರ ಮಾಡ್ಬೇಕೇನೋ, ಗೊಬ್ಬರ ಆಗಿದ್ದೇ ಕನ್ವರ್ಟ್ ಆಗುತ್ತೆ?
ಹ್ಮ್ ಬಿಟ್ರೆ ಇದು ಕೊಳಿತತೆ.
ಹ್ಮ್ ಹ್ಮ್ ಹೊರಗಡೆ ಹಾಕೋದು.
ಏನ್ ಸೈಜ್ ಇರೋದ್ರಿಂದ ಹೊರಗಡೆ ಹಾಕ್ಬೇಕಷ್ಟೇನೆ. ಸಣ್ಣ ಕಡ್ಡಿ ಆದ್ರೆ ಹೊಲ್ದಾಗೆ ಕೊಳತು ಬಿಡುತ್ತೆ.
ಹಾ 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 ಹಾ
ಇದೇನ್ ದಪ್ಪ ಇರೋದ್ರಿಂದ ಹೊರಗಡೆ ಎತ್ತ ಹಾಕ್ಲೇಬೇಕು ನಾವು.
ಹಾ ಹ್ಮ್ ಹ್ಮ್ ಯಜಮಾನ್ರೆ, ಇದು ಇದೆಯಲ್ಲ ಸೊಪ್ಪು, ಇದನ್ನ ಯಾವ ತರ ಇದು ಈ ಈ ತರ ನಾರ್ಮಲ್ ಇದು ಹಿಂಗೇನೆ ಇದೇ ಟೈಪ್ ಅಲ್ಲಿ ಮುರ್ದು ಹಾಕೋದ ಸೇಮು?
ಹ್ಮ್ ಅದೇ ಟೈಪ್ನೇ, ಹಾ ಅದೇ ಟೈಪ್ ಸೇಮ್.
ಹಾ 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 ಇನ್ನೂ ಬಲಿಬೇಕಲ್ಲ ಇದು?
ಇದು ಅದಿನ್ನೂ ಉದ್ದ ಆಗುತ್ತೆ, ಒಂದು ಮಾಳದ ಉದ್ದ ಆಗುತ್ತೆ.
ಹಾ ಹಾ ಹಾ
ಅವಾಗ ಕಟ್ ಮಾಡಿಕೋಬೇಕು.
ಇದೀಗೆಲ್ಲ ಎಷ್ಟನೇ ಸರಿ ಕಟಾವಾಗಿದೆ ಇದು?
ಇದು ಮೂರನೇ ಸಲ, ಈಗ ಎರಡನೇ ಸಲ ಆಗಿ ಮೂರನೇ ಸಲಕ್ಕೆ ಇದು ಈಗ.
ಮೂರನೇ ಸಲ ಆಗಿದೆ. ಹ್ಮ್ ಹ್ಮ್
ಇನ್ನು ಒಂದೂವರೆ ತಿಂಗಳಿಗೆ ಎರಡು ತಿಂಗಳೊಳಗೆ ಕಟಾವಿ ಬರುತ್ತೆ.
ಹಾ ಬರುತ್ತೆ.
ಹ್ಮ್
ಹ್ಮ್ ಹ್ಮ್ ಈಗ ಆಲ್ರೆಡಿ ನೀವೆಲ್ಲ ಎರಡನೇ ಸರಿ ಕಟಾವ್ ಕಟಾವಾಗಿದೆ.
ಕಟಾವಾಗಿ ಇದು ಏನಾಗ್ತಿದೆ ಅಂದ್ರೆ ಅಡಿಕೆ ಗಿಡಕ್ಕೆ ನೆರಳಿಗೆ ಹಾಗೆ ನೆರಳು ಕೊಡುತ್ತೆ, ನಮ್ಗೇನಾಗ್ತತೆ ಆದಾಯನೂ ಕೊಡುತ್ತೆ.
ಹಾ ಹಾ ಓಕೆ. ಹಾ, ಆದಾಯ ಪ್ಲಸ್ ಪಾಯಿಂಟ್, ಆದಾಯನೇ ನಮಗೆ.
ಪ್ಲಸ್ ಪಾಯಿಂಟ್ ಆದಾಯ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಈಗೇನು ಈ ಬೇಸಿಗೆಗೆ ನೆರಳು ಮೇಯ್ನು, ಅದಕ್ಕಾಗಿ ಬಿಟ್ಕೊಂಡು ಇದ್ವಿ ಅಷ್ಟೇನೆ.
ಈಗ ಮುಂದಕ್ಕೆ ನಮ್ಗೆ ಅಡಿಕೆ ಗಿಡಕ್ಕೆ ಆದಾಯ ಬರಕ್ಕೂ ಅದು ಅನುಕೂಲ ಮಾಡುತ್ತೆ, ಇವಾಗಲೂ ನಮ್ಗೆ ಆದಾಯನೂ ಬರುತ್ತೆ, ಎರಡು ಆದಾಯ ಇದೆ ಇದ್ರಲ್ಲಿ.
ಹೌದು ಹೌದೌದೌದು. ನೆರಳು ಒಂದಿತ್ತು ಅಂದ್ರೆ ಅಡಿಕೆ ಗಿಡ ಬೋಗು ಬರುತ್ತೆ, ಕಪ್ಪು ಇರುತ್ತೆ, ಬಿಸಿಲಿಗೆ ಸಮಸ್ಯೆ ಬರಲ್ಲ.
ಹಾ ಚೆನ್ನಾಗ್ ಬರುತ್ತೆ. ಹಾ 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 ಕೆಂಪಾಗೋದು ಆ ತರ ಏನು ಸಮಸ್ಯೆ ಆಗಲ್ಲ. ಹಾ ಯಜಮಾನ್ರೆ, ನೀವು ಈಗ ಎಷ್ಟು ವರ್ಷದಿಂದ ಇದು ಸಸ್ಯ ಕೃಷಿ ಮಾಡ್ತಾ ಇದ್ರಿ?
ನಾವು ಮೊದಲು ಈಗಾಗಲೇ ತೊಂಬತ್ತರಾಗೆ ಮಾಡಿದ್ವಿ, ನಮ್ದೊಂದು ತೋಟ ಇತ್ತು, ಆ ತೋಟದಾಗೆ ಮಾಡಿದ್ವಿ ಅಡಿಕೆ ಗಿಡಕ್ಕೆ.
ಹಾ ಓಕೆ. ಹ್ಮ್ ಹ್ಮ್
ಅದು ಹೈಟು ಅಂದ್ರೆ ನಾವು ಅವಾಗ ಕುರಿ ದನ ಮೇಕೆ ದ ಯಾವಕ್ಕೂ ಆಗ್ತಿರ್ಲಿಲ್ಲ, ಸುಮ್ಮನೆ ಬಿಟ್ಬಿಟ್ಟಿದ್ವಿ.
ಸರಿ ಸರಿ.
ನಲವತ್ತಡಿ ಹೈಟ್ ಹೋಗಿದ್ವು, ಇಷ್ಟು ದಪ್ಪ ಇರೋ ಎರಡು ಅಡಿ ಮೂರು ಅಡಿ ಸುತ್ತಳತೆ ಬರೋವು.
ಹ್ಮ್ ಹಾ ಹಾ
ಅಷ್ಟು ಅಂತ ಗಿಡನ ಗಿಡ ಅಡಿಕೆ ಗಿಡ ಇಷ್ಟತ್ರ ಫಸ್ಲಿಗೆ ಬರೋವರೆಗೂ ಬಿಟ್ಟಿದ್ವಿ, ಏನು ತೊಂದ್ರೆನೇ ಇಲ್ಲ.
ಹಾ ಏನಾಗಿದೆ? ಹಾ
ಒಂಬಾಳೆ ಒಡೆಯವರೆಗೂ ಇತ್ತು ಗಿಡ, ಎರಡೆರಡು ಅಡಿ ದಪ್ಪ ಬರೋವು.
ಹಾ ಹಾ ಸರಿ. ಹಾ ಹಾ
ಅದ್ನೇನ್ ಮಾಡ್ತಿದ್ವಿ ಅವಾಗ, ಸೊಪ್ಪು ದನೆ ನಾರಿ ಅಂತ ಅನ್ನಿರ್ಲಿಲ್ಲ.
ಹಾ
ಈ ಗಳನ ಈ ಸಪ್ರ ಹಾಕರು ಅವರು ಎಲ್ಲ ತಗೊಂಡು ಹೋಗೋರು.
ಹ್ಮ್ ಗಳ ತಗೊಂಡೋಗಿ.
ಗಳನ ನೂರೈವತ್ತು ನೂರು ರೂಪಾಯಿ ಕೊಡ್ತಿದ್ವಿ ಅವಾಗ.
ಹಾ ಹ್ಮ್ ಹ್ಮ್
ಅದು ಆದಾಯನೇ ನಮ್ಗೆ.
ಇದು ಲಾಸ್ಟಿಗೆ ಇದು ಮುಗಿಬೇಕಾದ್ರೆ ಇನ್ನು ಕಟ್ಕೊಂಡ್ ಹೋಗೋರ್ ಕೊಟ್ರೆ ಕೊಡ್ತೀರಿ, ಇವಾಗ್ಲೂ ಕೊಡ್ತೀರಾ?
ಇಲ್ಲ, ಇದೀಗ ಇಷ್ಟು ಕಟ್ ಮಾಡಿರ್ತೀವಲ್ಲ, ಏನು ಉಪಯೋಗ ಇಲ್ಲ.
ಅದು ಏನು ಉಪಯೋಗ ಬರಲ್ಲ. ಹಾ
ಏನ್ ಸೌದೆ ಒಂದ್ ಬಿಟ್ರೆ ಒಲೆಗೆ ಇನ್ನೇನು ಉಪಯೋಗ ಇಲ್ಲ.
ಹ್ಮ್ ಹ್ಮ್
ಇಪ್ಪತ್ತಡಿ ಹದಿನೈದು ಅಡಿ ಲಾಂಗ್ ಇದ್ದಾಗ ಸಪ್ರ ಹಾಕಕ್ಕೆ ಅವ ಸಪ್ರಗಳು ಸೀಟ್ ಇಲ್ಲ ಏನಿಲ್ಲ, ದನಗಳಿಗೂ ಅವಕ್ಕೆಲ್ಲ ಸಪ್ರ ತಗೊಂಡು ಹೋಗೋರು.
ಹ್ಮ್ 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 ಇದನ್ನ ಸೊಪ್ಪು ಅವರೇ ಬಂದು ತಗೊಂಡ್ ಹೋಗ್ತಾರ, ರೈತರೇ ಬಂದು ತಗೊಂಡ್ ಹೋಗ್ತಾರ?
ಅವ್ರೆ ತಗೊಂಡು ಹೋಗ್ತಾರೆ, ರೈತರೇನೆ.
ಹಾ ಹಾ
ಬೆಳಗ್ಗೆ ಬರ್ತಾರೆ, ಏಳು ಗಂಟೆ ಎಂಟು ಗಂಟೆ ಹಿಂಗ್ ಬಂದು ಕರ್ಕೊಂಡು ತಗೊಂಡು ಹೋಗ್ತಾರೆ ಅವ್ರು.
ಹಾ ಇದು ನೀವು ಯಾವ ತರ ಕೊಡ್ತೀರಾ ಇದು ನೀವು ಸೊಪ್ಪು ಮಾರ್ಕೆಟಿಂಗ್ ಅಂದ್ರೆ ನೀವು ರೈತರಿಗೆ ಯಾವ ತರ ಇದು ಉಂಡೆ ಗುತ್ತಿಗೆ ಎರಡು ಎಕರೆ ಫುಲ್ ಕೊಡ್ತೀರಾ ನೀವು ಯಾವ ತರ ಇದು?
ಸಾಲ್ ಮೇಲೆ ತಗೊಂತಾರೆ,
ಹಾ ಯಜಮಾನ್ರೆ, ಈಗ ಒಂದ್ ಸಾಲಲ್ಲಿ ಎಷ್ಟು ಸಸಿ ಇದಾವೆ?
ಅಡಿಕೆ ಸಸಿ ಐವತ್ತೆರಡು ಇದಾವೆ.
ಐವತ್ತೆರಡು. ಅಂದ್ರೆ ನೀವು ಒಂದೊಂದ್ ಹತ್ರ ಮೂರು ಹಾಕಿದ್ರೆ ನಾಲ್ಕು, ಅಂದ್ರೆ ಒಂದ್ ನೂರಿಂದ ನೂರೈವತ್ತು ಕಡ್ಡಿ ಇರ್ಬೋದು ಅಲ್ವಾ?
ನಾಲ್ಕು ಹಾಕಿದ್ವಿ, ಒಂದು ಇನ್ನೂರು ಕಡ್ಡಿ ಬರುತ್ತೆ.
ನೂರಿಂದ ನೂರೈವತ್ತು ಕಡ್ಡಿ ಇರ್ಬೋದು, ಇನ್ನೂರು ಕಡ್ಡಿ ಬರುತ್ತೆ.
ಹ್ಮ್
ಅಂದ್ರೆ ಇದು ಕಡ್ಡಿ ಮೇಲೆ ಡಿಪೆಂಡ್ ಏನ್ ಸೊಪ್ಪಿ ಮೇಲೆ ಡಿಪೆಂಡ್?
ಸೊಪ್ಪಿನ ಮೇಲೆ ಡಿಪೆಂಡ್.
ಹಾ ಹಾ
ಆ ಕಡ್ಡಿಗೆ ಎಷ್ಟು ಸೊಪ್ಪು ಇರುತ್ತೋ ಅಷ್ಟು ನಮ್ಗೆ ಆದಾಯ ಬರ್ತತೆ.
ಹಾ ಹಾ ಎಷ್ಟು ಕೊಡುತ್ತಾರೆ ಒಂದ್ ಸಾಲಿಗೆ?
ಒಂದು ಸಾಲಿಗೆ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ.
ಸಾವಿರದ ಇನ್ನೂರು ರೂಪಾಯಿ.
ಹ್ಮ್
ಅಂದ್ರೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತಾ?
ಆಗ್ತಿದೆ. ಫಸ್ಟ್ನೇ ಕಡತ ಕಮ್ಮಿ ಕೊಡ್ತಾರೆ, ಎರಡನೇ ಕಡತ ಜಾಸ್ತಿ ಕೊಡ್ತಾರೆ, ಅದು ಗುಂಪು ಆಗುತ್ತೆ ಕೌಲು ಹೊಡೆದು.
ಹ್ಮ್ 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 ಓಕೆ, ಜಾಸ್ತಿ ಆಗುತ್ತೆ. ಹಾ, ಕಾಲ್ ಹೊಡೆದು. ಹಾ
ಮೂರನೇ ಕಡತನು ಇನ್ನೂ ಜಾಸ್ತಿ ಆಗುತ್ತೆ ಕೌಲು ಹೊಡೆದು. ಹಂಗಾಗಿ ವರ್ಷ ವರ್ಷ ಒಂದೊಂದು ಕಡತಕ್ಕೂ ಅವರೇಜ್ ಆಗ್ತಿರ್ತದೆ ದುಡ್ಡು.
ಯಜಮಾನ್ರೆ, ಈ ನಮ್ ರೈತರಿಗೆ ಸಕ್ಸೆ ಕೃಷಿ ಬಗ್ಗೆ ಯಾವ ತರ ಮಾಡ್ಬೇಕು, ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಸ್ವಲ್ಪ ತಿಳಿಸ್ಕೊಡಿ.
ಸಗಸೆ ಕೃಷಿನ ಅಡಿಕೆ ಗಿಡದ ಹತ್ರ ಹಾಕಿರ್ತೀವಿ.
ಹ್ಮ್ ಹಾ ಓಕೆ.
ಹಾಕಿದಾಗ ಅದು ಬೆಳೆದಾಗ ಈ ಬೇಸಿಗೆ ಟೈಮ್ನಾಗೆ ಬಿಸಿಲಿನ ಕಂಟ್ರೋಲ್ ಮಾಡುತ್ತೆ.
ಹಾ ಹ್ಮ್ ಹ್ಮ್ ಸರಿ.
ಗಿಡದಿದ್ದ ಗಿಡಕ್ಕೆ ನೆರಳು ಬಿದ್ದು ಅಡಿಕೆ ಗಿಡ ಕಪ್ಪು ಬರಂಗ್ ಮಾಡುತ್ತೆ, ಬಡ್ಡೆನೂ ದಪ್ಪ ಬರ್ತತೆ.
ಹ್ಮ್ ಹ್ಮ್ ಹಾ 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 ಕೆಂಪಾಗಲ್ಲ ಅಡಿಕೆ ಗಿಡ.
ಅದರಿಂದ ಅಡಿಕೆ ಗಿಡ ಕೆಂಪಾಗಲ್ಲ.
ಹ್ಮ್ ಓಕೆ.
ಅದರಿಂದ ಏನಾಗ್ತತೆ, ಅಡಿಕೆ ಗಿಡನು ಗಾತ ಬರ್ತತೆ ಬುಡ.
ಹಾ, ಅಂದ್ರೆ ದಪ್ಪ ಬರುತ್ತೆ ಬಡ್ಡೆ.
ಏನ ಸಮಸ್ಯೆನೇ ಅಡಿಕೆ ಗಿಡಕ್ಕೆ ಏನೂ ಆಗಲ್ಲ.
ಹಾ ಹಾ ಹ್ಮ್
ನೋಡ್ರಿ, ಇಲ್ಲಿ ಮೂರು ಗಿಡ ಇದಾವೆ.
ಹಾ ಮೂರು ಗಿಡ.
ಈ ಗಿಡ ಹೆಂಗಿದೆ ನೋಡ್ರಿ, ಅದರಿಂದ ಸಮಸ್ಯೆನೇ ಬರಲ್ಲ.
ಹ್ಮ್ ಹ್ಮ್
ಏನಾಗ್ತತೆ, ನೆರಳು ಗಿಡದಿಂದ ಗಿಡಕ್ಕೆ ಬಿದ್ದಾಗ ಆ ಗಿಡಗಳು ಕೆಂಪು ಆಗಲ್ಲ.
ಹ್ಮ್ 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 ಹ್ಮ್.
ಯಜಮಾನ್ರೆ, ಇವಾಗ ನಾನು ಭಾಳ ಜನ ರೈತರು ನೋಡ್ಕೊಂಬಂದೆ. ಇವಾಗ ಎಲ್ಲರೂ ಎಂಟಡಿ ಎಂಟಡಿ ದಾಯಿ ಸೆಂಟ್ರಲ್ಲಿ ಹಾಕಿದ್ದಾರೆ.
ಹೌದು
ನೀವು ಹೇಗನಕ್ಕೆ ಈ ಥರ ಹಾಕಿದಿರಲ್ಲ?
ಹೌದೌದು. ನಾವು ಹತ್ರಕ್ಕೆ ಹಾಕಿದ್ರಿ ಎರಡು ಕಡೆನೂ ಬೇಸಾಯ ಮಾಡೋಕ್ಕಾಗುತ್ತೆ.
ಹಾಂ ಹಾಂ
ದೂರ ಇದ್ದಾಗ ಏನಾಗ್ತತೆ, ಅಲ್ಲಿ ಬಂದಾಗ ಟ್ಯಾಕ್ಟ್ರಿ ಬರಲ್ಲ.
ಹಾಂ
ಎರಡು ಕಡೆ ಬೇಸಾಯ ಮಾಡೋಕೆ ಅನುಕೂಲ ಆಗ್ತತೆ ಅಂತೇಳಿ ಹತ್ರಕ್ಕೆ ಹಾಕಿದ್ವಿ.
ಹ್ಞೂ
ಆದ್ರೂ ಹತ್ರಕ್ಕಿದ್ರೂ ಅಡಿಕೆ ಗಿಡಕ್ಕೆ ತಂಪೂ ಆಗುತ್ತೆ, ಇದು ಬಿಸಿಲೂ ತಗಲಲ್ಲ ಅನ್ನೋ ಉದ್ದೇಶಕ್ಕೆ ಹಾಕಿದ್ವಿ.
ಹ್ಞೂ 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 ನೋಡ್ರಿ ರ- ನೋಡ್ರಿ ಸ್ನೇಹಿತರೆ, ಈ ರೈತರು ಏನು ಮಾಡಿದಾರೆ ಅಂದ್ರೆ ನೋಡಿ, ಅಡಿಕೆ ಗಿಡಕ್ಕೆ ಅಡಿಕೆ ಗಿಡನೂ ಬರುತ್ತೆ, ಆದಾಯಕ್ಕೆ ಆದಾಯನೂ ಬರುತ್ತೆ. ನೋಡಿ ಯಾವ ಥರ ಬೆನಿಫಿಟ್ ಮಾಡ್ಕೊಳ್ತಾರೆ ಅಂತ ರೈತರು. ಯಜಮಾನ್ರೆ, ಇಷ್ಟೊತ್ತು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಿಮ್ಮ ಚಾನಲ್ಗೆ ವಂದನೆಗಳು.
ಹಾಂ ಸ್ನೇಹಿತರೆ, ಇದೇ ಥರ ವಿಡಿಯೋಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.